ನೋಡಿಗ ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ ನೀವು ಎಲ್ಲರೂ ಕೂಡ ಇದ್ದೀರಿ ಪ್ರೆಸ್ ಕಾನ್ಫರೆನ್ಸ್ ನಾನು ಸ್ಪಷ್ಟವಾಗಿನೂ ಕೂಡ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ಹೇಳಿದ್ದೆ ಅವತ್ತು ನಾನು ಅದನ್ನು ಕೂಡ ಹೇಳಿದೆ ಸ್ವಲ್ಪ ಮನೆಯಲ್ಲಿ ಕೂತು ನೋಡ್ಸಿದಾಗ ಸ್ವಲ್ಪ ಮಾನವೀಯತೆ ಮಾಡ್ಕೋಬೇಕು ಅವಾಗ ನಮಗೆ ಪಿ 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 ಮೆಡಿಕಲ್ ಕಾಲೇಜ್ ಬೇಡ ಸರ್ಕಾರ ಆಗಬೇಕು ಆಯಿತು ಸಿ ಎಮ್ ಅವ್ರು ಹೇಳಿದ್ರು ಆಯಿತು ಹಾಗೆ ಮಾಡೋಣ ಸ್ವಲ್ಪ ತಡ ಆಗ್ತದಂತೆ ಮುಖ್ಯಮಂತ್ರಿಗಳು ಹೇಳಿದ್ರು ಅದಾದ್ಮೇಲೆ ಇವರು ಅರ್ಥ ಮಾಡ್ಕೋಬೇಕಾಗಿತ್ತು ಅದಾದ್ಮೇಲೆ ನಾನು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದೀನಿ ನಾನು ಪತ್ರಿಕಾ ಅಷ್ಟು ಮಾಡಿ ಸ್ಪಷ್ಟವಾಗಿ ಹೇಳಿದೀನಿ ಏನು ಬಿಡ್ಲಾದ್ರೆ ಒಂದೊಂದು ಶಬ್ದವನ್ನು ಕೂಡ ನಾವು ಅವ್ರಿಗೆ ಇದು ಅಂತ ಹೇಳಿದ್ದೀನಿ ಮತ್ತೆ ಹೀಗಾಗಿ ಮತ್ತೆ ಯಾಕೆ ಇವರು ಮುಂದುವರೆಸಿ ಮತ್ತೊಂದು ಭೇಟಿ ಮಾಡ್ತೀನಿ ತಾರೀಕಿಗೆ ಬರ್ತಾ ಕೂಡ ಭೇಟಿ ಮಾಡ್ತೀನಿ ಅವ್ರಿಗೆ ನಾವು ಎಲ್ಲ ನನ್ನಲ್ಲೇ ಸ್ಪಷ್ಟತೆ ಇದೆ ಆದ್ರೆ ಇದನ್ನ ಸ್ಪಷ್ಟತೆ ಇದೆ ಕೊೊಂಡ ಮಾಡಿದ್ರೆ ಮತ್ತ ಅದಕ್ಕೆ ನನಗೆ ಗೊತ್ತಾಗಲ್ಲ ಅವ್ರ ಉದ್ದೇಶ ಏನಿದೆ ಅಂತ ಗೊತ್ತಾಗಲ್ಲ ಟೆಂಟ್ ಎಲ್ಲರೂ ಹೊರಗಡೆನೇ ಹೋಗಿದ್ರು ಆರು ಜನ ಯಾರು ನನಗೆ ಗೊತ್ತಿಲ್ಲಪ್ಪ ಅದು ಕಾನೂನು ಮತ್ತೆ ನೀವು ಪೊಲೀಸರಿಗೆ ಕಪ್ಪಾಡಿ ಹೊರಡಾಡೀತದಾ ಪೊಲೀಸರ ಹತ್ತಿಕುವಂತ ಪ್ರಯತ್ನ ಮಾಡ್ತ ಅದ ನನಗೆ ಗೊತ್ತಿಲ್ಲಪ್ಪ ನನಗೆ ಅದು ನನಗೆ ಅದು ಗೊತ್ತಿಲ್ಲ ಆದ್ರೆ ಇಷ್ಟೇ ನೀವು ಕೂಡ ಇದಿರಿ ಮಾಧ್ಯಮದವರು ನಿಮಗೆ ಯಾರ ಕಪ್ಪಾಡಿ ಹೊರಡಾಡೀತದಾ ಸಮೋಸ್ಥರಕ್ಕೆ ಇದ್ದವರು ಯಾರ 골 ಮಾಡ್ತದಾ ಸ್ವಾಮೀಜಿ ಸ್ವಾಮೀಜಿನೇ ಇರ್ಲಿ ಯಾರೇ ಇರ್ಲಿ ಎಂಬಿ ಪಟ್ನಾರ್ ಕಪ್ಪಾಡಿ ಹೊರಡಾಡಿದ್ರುವಾ ಯಾರೋಲೀಸ್ ಪೊಲೀಸ್ ಆಸ್ಪತ್ರೆ ನಡೀತದ ಅದೇನಾಗಿದೆ ನನಗೆ ಗೊತ್ತಿಲ್ಲ ಅದು ಅದು ಆ ವಿಚಾರದಲ್ಲಿ ಜಿಲ್ಲಾ ಏನು ಆಡಳಿತ ಪೊಲೀಸ್ ವರಿಷ್ಠ ಚರ್ಚೆ ಮಾಡಿ ಹೋರಾಟಗಾರ ನೀವು ಹೇಳ್ತಿರಲ್ಲಪ್ಪ ಇಷ್ಟೆಲ್ಲ ನಾನು ಹೇಳಿದ ಮೇಲೆ ಮತ್ತೆ ಅದ್ರೂ ಹೇಳಿದಿನಿ ಮೊನ್ನೆ ಮತ್ತೆ ಮುಖ್ಯಮಂತ್ರಿಗಳು ಕನಕಪುರ ಮೆಡಿಕಲ್ ಕಾಲೇಜ್ ಬಂದಾಗ ಇವ್ ಬಂದಾಗ ನಾ ಮುಖ್ಯಮಂತ್ರಿ ನೆನಪು ಮಾಡ್ಕೊಟ್ಟಿದ್ದೀನಿ ಇಷ್ಟೆಲ್ಲ ಹೋರಾಟ ಹೋರಾಟದ ಉದ್ದೇಶ ಏನು ಹೇಳಿ ನನಗೆ ನೀವು ಮುಖ್ಯಮಂತ್ರಿ ಯಾರು ಮುಖ್ಯ ಹಾಗೆ ನಾನು ನಾನು ಏನು ಬಹಳ ಸ್ಪಷ್ಟವಾಗಿ ಹೇಳಿದೀನಿ ರೈಟಿಂಗ್ನ ಕೊಡ್ರಿ ಕ್ಯಾಬಿನೆಟ್ ಡಿಸಿಷನ್ ಇದು ಮಾಡಲಿಕ್ಕೆ ಯಾವ ಸರ್ಕಾರ ನಮ್ಮ ಸರ್ಕಾರ ಬಿಡಿ ಬೇರೆ ಸರ್ಕಾರ ಇದ್ರು ಕೂಡ ಮಾಡಕಾಗಲ್ಲ ದಿವಸ ಒಂದು ಸಾವಿರ ಸ್ಟ್ರೈಕ್ ಆಗ್ತಾವೆ ರಾಜ್ಯದಲ್ಲಿ ಎಲ್ಲಾರ್ಗು ಬರ್ದ್ ಬರ್ದು ಕೊಡ್ತೀರಾ ಲಿಖಿತವಾಗಿ ಕೊಡ್ತೀರಾ ದೇ ಆರ್ ಮಿಸ್ಗೈಡೆಡ್ ಪೀಪಲ್ ಈಗೂ ಕೂಡ ಹೇಳ್ತೀರಿ ನನಗೆ ಅವ್ರ ಬಗ್ಗೆ ನಾನು ಹೋರಾಟಗಾರ ಬಗ್ಗೆ ನಾನು ನಾನು ಗೌರವ ಈಗನೂ ಕೂಡ ಹೇಳ್ತಾರೆ ಮುಖ್ಯಮಂತ್ರಿಗಳು ಬರ್ತಾರೆ ತಾರೀಕಿಗೆ ಮುಖ್ಯಮಂತ್ರಿಗಳು ಬಂದಾಗ ಒಂದು ಹತ್ತು ಎರಡು ಮೂರು ಮುಖಂಡರು ಯಾರ ಅವ್ರನ್ನ ಭೇಟಿ ಮುಖ್ಯಮಂತ್ರಿಗಳು ನಮ್ಮ ಹೇಳ್ತೀವಿ ಹೇಳಿ ನೀವು ರೈಟಿಂಗ್ನಾಗಿ ಕೊಡ್ರಿ ಕ್ಯಾಬಿನೆಟ್ ಇಶ್ಯೂ ಮಾಡಿ ಈಗನು ಆಗಲ್ಲ ಮುಂದನು ಆಗುದಿಲ್ಲ ಅಂತ ಹೇಳಿದ ಮೇಲೆ ವಿಶ್ವಾಸ ಇರಬೇಕು ನಂಬಿಕೆ ಇರ್ಬೇಕಾಗ್ತದೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಇಲ್ಲಪ್ಪ ನಾವು ಮಾಡಲ್ಲ ಸರ್ಕಾರ ಮಾಡ್ತೀವಿ ಹಣಕಾಸಿನ ಲಭ್ಯತೆ ನೋಡ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳ ಆಯ್ತಲ್ಲ ಮೇಲೆ ಪ್ರಕರಣ ದಾಖಲಾಗಿದೆ ಕೋರ್ಟ್ ನಾನು ಎಸ್ ಪಿ ಜೊತೆ ಮಾತನಾಡ್ತೀನಿ ಇವತ್ತು ನನಗೆ ಪ್ರೊಸೆಸ್ ಇರ್ತದೆ ಮೋಸ್ಟ್ಲಿ ಕಾನೂನಾತ್ಮಕ ಪ್ರೊಸೆಸ್ ಇರ್ತದೆ ಆ ಪ್ರೊಸೆಸ್ನಲ್ಲಿ ಇವತ್ತು ಸಹ ಅವ್ರಿಗೂ ಕೂಡ ಏನು ಸಹಾಯ ಮಾಡೋದು ಮಾಡೋಣ ಆದ್ರೆ ಅವರು ಕೂಡ ಯಾರು ಕಪಾಳ ಕೊಡಿದಾರಲ್ಲ ಅವರು ಕೂಡ ಕ್ಷಮೆ ಕೇಳಬೇಕಾಗ್ತದೆ ಅವರ ಅಧಿಕಾರಿಗೆ ಈಗ ಖಾದಿ ಸಮವಸ್ತ್ರದ ಮೇಲೆ ಕೈ ಮಾಡೋದು ಭಾಳ ದೊಡ್ಡ ಅಪರಾಧ ಕೂಡ ಎಂ ಬಿ ಪಾಟೀಲ್ ಮಾಡಿದ್ರು ಕೂಡ ತಪ್ಪೆ ನಾನು ಮಾಡಿದ್ರೂ ತಪ್ಪೆ ಅದು Yes, thank you, thank you.